ಇವತ್ತು ನಾವು mehandi ಸೆಲೆಬ್ರೇಷನ್ ಯಾವ ಥರ ಮಾಡಿದ್ವಿ ಅಂತ ನಿಮಗೆ ತೋರಿಸ್ತೀನಿ. ಸೊ ಪ್ರಮತ್ ಮನೆಯಲ್ಲಿ mehandi ಸೆಲೆಬ್ರೇಷನ್ ಯಾವ ಥರ ಇತ್ತು, ಯಾವ ಥರ ಡೆಕೋರೇಷನ್ ಇತ್ತು, ಅವ್ರು ಯಾವ ಥರ ಸೆಲೆಬ್ರೇಟ್ ಮಾಡಿದ್ರು ಅಂತ ನೋಡ್ಕೊಂಬರೋಣ. ಅದಾದ್ಮೇಲೆ ನಮ್ಮ ಮನೇಲಿ ಯಾವ ಥರ ನಾವು ಸೆಲೆಬ್ರೇಟ್ ಮಾಡಿದ್ವಿ ಅಂತ ನೋಡೋಣ. ನಿಮ್ಗೆ ಲಾಸ್ಟ್ vlog ಹೇಳಿದ್ದೆ, ಆ್ಯಕ್ಚುಲಿ ನಮ್ಮ ಮದುವೆ ಟೈಮಲ್ಲಿ ಕೊರೋನಾ ಬಂತು ಸಡನ್ ಆಗಿ. ಆಮೇಲೆ ನೆಕ್ಸ್ಟ್ May 9 ನಮ್ಮ ಮದುವೆ, May 10ಗೆ ಲಾಕ್ಡೌನ್ ಇದೆ. ಸೊ ಏನಂತ ಅನೌನ್ಸ್ ಆಗಿತ್ತು ಅಂತಂದ್ರೆ ಲಾಕ್ಡೌನ್ ಕೂಡ ಇದೆ, ಹಾಗೆ ನೈಟ್ ಕರ್ಫ್ಯೂ ಕೂಡ ಇದೆ. ನಮ್ಮ ಸೈಡಲ್ಲ ನಾವು ಏನು ಮಾಡ್ತೀವಿ ಅಂತ ಅಂದ್ರೆ ಬೆಳಗ್ಗೆ ಮದುವೆ, ಅದಾದ್ಮೇಲೆ ನೈಟು ರಿಸೆಪ್ಷನ್ ಮಾಡ್ತೀವಿ. ಸೊ ನಾವು ರಿಸೆಪ್ಷನ್ಗೆ ಅಂತ ಒಂದು ಡ್ರೆಸ್ ಸೆಲೆಕ್ಟ್ ಮಾಡಿದ್ವಿ. ನಂದು ಲೆಹೆಂಗಕ್ಕೆ ಇವರು ಮ್ಯಾಚಿಂಗ್ ಆಗಿ ಈ ಡ್ರೆಸ್ ತಗೊಂಡಿದ್ರು. ಮತ್ತೆ ರಿಸೆಪ್ಷನ್ ಇಲ್ಲ ಅಂತ ಅಂದ ಮೇಲೆ ಏನ್ ಮಾಡೋದು ಅಂತ ಹೇಳಿ ಅವರು ಮೆಹಂದಿಗೆ ವೇರ್ ಮಾಡ್ತೀನಿ ಅಂತ ಹೇಳಿ ಅವರು ಇವತ್ತು ಮೆಹಂದಿಗೆ ಈ ನನ್ನ ರಿಸೆಪ್ಷನ್ಗೆ ಅಂತ ತಗೊಂಡಿರೋ ಬಟ್ಟೆಯನ್ನ ವೇರ್ ಮಾಡಿರೋ ಅಂಥದ್ದು. ಮೆಹಂದಿಗಂತಾನು ಇವರು ಡ್ರೆಸ್ಸು ಆಲ್ರೆಡಿ ಪರ್ಚೇಸ್ ಮಾಡಿದ್ರು. ಬಟ್ ಯೂಶುವಲ್ ಆಗಿ ನಾವು ಯಾವ ಥರ ಪರ್ಚೇಸ್ ಮಾಡ್ತೀವಿ ಅಂತ ಅಂದ್ರೆ wedding ಮತ್ತೆ ರಿಸೆಪ್ಷನ್ಗೆ ಗ್ರ್ಯಾಂಡ್ ಆಗಿ ಆಕ್ಚುಲಿ ಸೆಲೆಕ್ಟ್ ಮಾಡ್ತೀವಿ. mehandi ಮುಹೂರ್ತಕ್ಕೆಲ್ಲ ಒಂದ್ ಸ್ವಲ್ಪ ನಾರ್ಮಲ್ ಆಗಿ ಸಿಂಪಲ್ ಆಗಿರೋದು ನಾವು ಯೂಶುವಲ್ ಆಗಿ ಸೆಲೆಕ್ಟ್ ಮಾಡೋದು. ಇವರು ಅದೇ ತರ ಸೆಲೆಕ್ಟ್ ಮಾಡಿದ್ರು. ಬಟ್ ರಿಸೆಪ್ಷನ್ ಇಲ್ಲ ಅಂತ ಅಂದ್ರೆ ಮೇಲೆ ತಗೊಂಡಿರೋ ಡ್ರೆಸ್ ಅಂತೂ ಹಾಕಕ್ಕಾಗಲ್ಲ. ಸೊ ಹಾಗಾಗಿ mehandi ಡ್ರೆಸ್ ಇವಾಗ ಯಾವ ಫಂಕ್ಷನ್ ಬೇಕಾದ್ರೂ ಹಾಕೊಂಡು ಹೋಗ್ಬೋದು ಆಕ್ಚುಲಿ, ಯಾಕಂದ್ರೆ ಸಿಂಪಲ್ ಡ್ರೆಸ್ ಅಲ್ಲ. ಹಾಗಾಗಿ ನಾನು ರಿಸೆಪ್ಷನ್ ಡ್ರೆಸ್ಸೇ ಮೆಹಂದಿಗೆ ಹಾಕೊಂತೀನಿ ಅಂತ ಹೇಳಿದ್ರು. ನಾನು ಹೇಳ್ದೆ ಅಡ್ಡಿಲ್ಲ ಹಾಕೊಳ್ಳಿ ಅಂತ. ಸೊ ಅವ್ರು ಹಾಕೊಂಡ್ರು. ಅದಾದ್ಮೇಲೆ ನಂಗೆ ಹೇಳ್ತಾ ಇದ್ರು, ನಾನು ಹಿಂಗೆ ಲೆಹಂಗ ಕಳಿಸ್ಕೊಡ್ತೀನಿ, ನೀ ಮೆಹಂದಿಗೆ ವೇರ್ ಮಾಡು ಅಂತ ನನಗೂ ಹೇಳ್ತಾ ಇದ್ರು. ಇದು ಪ್ರಮತ್ ಅವ್ರ ಮನೆ. ಡೆಕೋರೇಷನ್ ಎಲ್ಲ ಈ ತರ ಮಾಡಿದ್ರು ಲೈಟಿಂಗ್ಸ್ ಅಲ್ಲಿ. ಸೊ ತುಂಬಾನೇ ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ. ಅದಾದ್ಮೇಲೆ ಊಟ ಹೇಗೆ ಮಿಸ್ ಮಾಡೋಕ್ಕಾಗತ್ತೆ ಅಲ್ವಾ? ನಾನ್ ವೆಜ್ ಊಟ ಮಾಡ್ತೀವಿ ನಾವು ಮೆಹಂದಿಗೆ. ಸೊ ನಾನ್ ವೆಜ್ ಊಟ ಮಾಡಿಸಿದ್ರು. ಹಾಗೆ ವೆಜ್ಜು ಅಷ್ಟೇ, ವೆಜ್ಜು ಮಾಡಿಸ್ತೀವಿ ನಾವು, ಮಾಡ್ಸೋದೇ ಇಲ್ಲ ಅಂತಲ್ಲ, ಯಾಕಂದ್ರೆ ಕೆಲವರೆಲ್ಲ ವೆಜ್ ತಿಂತಾರಲ್ಲ, ಬಟ್ ಕಡಿಮೆ ಇರುತ್ತೆ. ನಾನ್ ವೆಜ್ ಜಾಸ್ತಿ ಮಾಡ್ತೀವಿ. So number of count people ಎಲ್ಲ ನಾವು ಲೆಕ್ಕ ಮಾಡಿದ್ರೆ ನಾನ್ ವೆಜ್ ತಿನ್ನೋರಿಗೆ ಜಾಸ್ತಿ ಇರುತ್ತೆ. ವೆಜ್ಜು ಯಾರೆಲ್ಲ ಇವಾಗ ಅಪರೂಪಕ್ಕೆ ಕೆಲವೊಂದ್ಸರಿ ಬಿಡ್ತಾರೆ ಅಥವಾ ಶುಕ್ರವಾರ ಸ್ಯಾಟರ್ಡೆ ಆ ಥರ ಏನಾದ್ರು ಇರುತ್ತಲ್ಲ, ಹಾಗಾಗಿ ವೆಜ್ಜು ಕೂಡ ಒಂದು 15 ಅಡಿನೋ 10 ಅಡಿನೋ ಆ ಥರ ಎಲ್ಲ ಹೇಳಿರ್ತೀವಿ. ಅದ್ರ ಮೇಲೆ ಆ್ಯಕ್ಚುಲಿ dance ಪರ್ಫಾರ್ಮೆನ್ಸ್ ಎಲ್ಲ ಇತ್ತು. ಇವರ ಕಸಿನ್ ಮಕ್ಕಳು ಅವರೆಲ್ಲ dance ಎಲ್ಲ ಮಾಡಿದ್ರು, ಇವರು ಎಲ್ಲ ಎಂಜಾಯ್ ಮಾಡಿದ್ದಾರೆ. ಆ ಕ್ಲಿಪ್ಪಿಂಗ್ಸ್ ಆ ವಿಡಿಯೋ ಎಲ್ಲ ನಾನು ಹಾಕ್ತಾ ಇಲ್ಲ, ಯಾಕಂತಂದ್ರೆ ಕಾಪಿರೈಟ್ ಬರುತ್ತೆ ಸಾಂಗ್ಗೆ. ಹಾಗಾಗಿ ನಾನು ಸ್ವಲ್ಪ ಒಂದು ಬಿಟ್ ಹಾಕಿದೆ ಅಷ್ಟೇ. ಸೊ dance ಎಲ್ಲ ಇತ್ತು. ಒಳ್ಳೆ ಊಟ ಮಾಡಿ ಈ ಥರ ಎಂಟರ್ಟೈನ್ಮೆಂಟ್ ಎಲ್ಲ ಇದ್ರೆ ಚೆನ್ನಾಗಿರುತ್ತಲ್ಲ. ಸೊ ಎಲ್ಲರೂ ಎಂಜಾಯ್ ಮಾಡಿದ್ರು. ಹಾಗೂ ಮಕ್ಕಳು ಅಷ್ಟೇ dance ಮಾಡ್ತಾ ಇದ್ರು, ನೋಡ್ಬೇಕು ನೋಡ್ಬೇಕು ಅಂತ ಎಲ್ಲರಿಗೂ ಅನ್ಸುತ್ತೆ. ಸೊ ಮಕ್ಕಳು ಏನ್ ಮಾಡಿದ್ರು ಚಂದ. ಹಾಗಾಗಿ ಮಕ್ಕಳು dance ಅವ್ರ ಫೇವ್ರೆಟ್ ಸಾಂಗ್ಗೆ ಮಾಡ್ತಾ ಇರೋದು ನೋಡಿ ತುಂಬಾನೇ ತುಂಬಾನೇ ಖುಷಿ ಆಗುತ್ತೆ. ಹಾಗೆ ಇವರಿಬ್ರು ಅಷ್ಟೇ ತುಂಬಾ ಚೆನ್ನಾಗಿ dance ಮಾಡಿದ್ರು. ಇವಾಗ ನಮ್ಮನೆಯಲ್ಲಿ mehandi function ಯಾವ ಥರ ಸೆಲೆಬ್ರೇಟ್ ಮಾಡಿದ್ರು ಅಂತ ನೋಡೋಣ ಬನ್ನಿ. ನಮ್ಮನೇಲಿ ಆ್ಯಕ್ಚುಲಿ ಫಸ್ಟ್ ನಾವು ಏನು ಪ್ಲಾನ್ ಮಾಡಿದ್ದು ಅಂತಂದ್ರೆ ಸ್ಟೇಜ್ ಹಾಕಿ ಡೆಕೋರೇಷನ್ ಎಲ್ಲ ಆ್ಯಕ್ಚುಲಿ ನಾವು ಚೂಸ್ ಮಾಡಿದ್ವಿ. ಅದಾದಮೇಲೆ ಕೊರೋನಾದಿಂದ ಒಂದು ಸ್ವಲ್ಪ ಆಚೆ ಈಚೆ ಆಯಿತು. ಮತ್ತೆ ಮಮ್ಮಿ ಮತ್ತೆ ಪಪ್ಪಂಗೆ ಆ್ಯಕ್ಚುಲಿ ಈ ಟೈಮಲ್ಲಿ ಏನು ಫೀಲ್ ಇತ್ತು ಅಂತ ಅಂದರೆ, ಇಲ್ಲ ಪೋಸ್ಟ್ಪೋನ್ ಮಾಡೋಣ ಅಂತಾನೆ ಅಂತ ಇದ್ರು. ಅಜ್ಜಿ ಆ್ಯಕ್ಚುಲಿ ಪೋಸ್ಟ್ಪೋನ್ ಮಾಡೋದೆಲ್ಲ ಬೇಡವೇ ಬೇಡ, ಯಾವಾಗ ನಾವು ಫಿಕ್ಸ್ ಮಾಡಿದ್ದೀವಿ ಏನೇನು ಫಂಕ್ಷನ್ ಯಾವ್ಯಾವ ಆಗಬೇಕು ಅಂತ ನಾವು ಅನ್ಕೊಂಡಿದೀವಿ ಅದೇ ಟೈಮಿಗೆ ಆಗಬೇಕು ಅಂತ ಅಜ್ಜಿ ಆ್ಯಕ್ಚುಲಿ ಬಲವಂತ ಮಾಡ್ತಿದ್ದಿದ್ದು. ಬಟ್ ಮಮ್ಮಿ ಮತ್ತೆ ಪಪ್ಪಂಗೆ ಏನಿತ್ತು ಅಂತ ಅಂದ್ರೆ, ಒಬ್ಳೆ ಮಗಳು ಇರೋದು, ತುಂಬಾ ಜನನ ಕರೆಸಿ ಗ್ರ್ಯಾಂಡಾಗಿ ಮದುವೆ ಮಾಡಿಸ್ಬೇಕು ಆ ಥರ ಎಲ್ಲ ಇತ್ತು. ಸೊ ಕೋವಿಡ್ ಇಂದ ಒಂದ್ ಸ್ವಲ್ಪ ಆಚೆ ಈಚೆ ಅನಿಸ್ತಾ ಇತ್ತು. ಆಲ್ರೆಡಿ ನಾವು ಆ್ಯಕ್ಚುಲಿ ಇನ್ವೈಟ್ ಮಾಡಿದ್ವಿ, 1500 ಹಾಗೆ ಕಾರ್ಡೆಲ್ಲ ಮಾಡಿಸಿ ನಾವೆಲ್ಲರಿಗೂ ಹಂಚು ಬಿಟ್ಟಿದ್ವಿ. ಬಟ್ ಏನು ಮಾಡೋಕ್ಕಾಗಲ್ಲ ಅಲ್ಲ, ಇವಾಗ ಕೋವಿಡ್ ಎಲ್ಲ ಬರಕ್ ಹೋಗಿ ಈ ಥರ ಆಯ್ತು ಅಂತ. ಪಪ್ಪಂಗೆ ಏನ್ ಅನ್ಸ್ತಿತ್ತು ಅಂತ ಅಂದ್ರೆ, ಈವನ್ ಮಮ್ಮಿಗೂ ಅಷ್ಟೇ, ಅವರಿಬ್ಬರಿಗೂ ಸ್ಟ್ರಾಂಗ್ ಆಗಿ ಆ್ಯಕ್ಚುಲಿ ಪೋಸ್ಟ್ಪೋನ್ ಮಾಡಬೇಕು ಹಂಗೆ ಹಿಂಗೆ ಅಂತ ಅಂತಿರೋದ್ರಿಂದ so lot of confusion create ಆಯಿತು. ಹಾಗಾಗಿ ಡೆಕೋರೇಷನ್ ಬಗ್ಗೆ ಯಾರು ಫೋಕಸೇ ಮಾಡಿಲ್ಲ. ಅದಾದ್ಮೇಲೆ ಇಲ್ಲ ಮನೆಯಲ್ಲೇ ಮಾಡೋಣ ಅಂತ ಹೇಳಿ ಈ ಥರ ಒಳಗಡೆನೆ ಮಾಡಿದ್ವಿ. ಎಷ್ಟೊಂದು ಕನ್ಫ್ಯೂಷನ್ ಕ್ರಿಯೇಟ್ ಆಗಿತ್ತು ಅಂತ ಅಂದ್ರೆ, ತುಂಬಾ ಜನ ರಿಲೇಟಿವ್ ಹೇಳ್ತಾ ಇದ್ರು ಪೋಸ್ಟ್ಪೋನ್ ಮಾಡಿ ಅಂತ. ಹಾಗೆ ತುಂಬಾ ಜನ ಹೇಳ್ತಾ ಇದ್ರು ಮಾಡೋದ್ ಬೇಡ, ಒಳ್ಳೆ ಗಳಿಗೆ ಎಲ್ಲ ನೋಡಿ ಇಟ್ಟಿರೋದಲ್ಲ, ಆಗೋಗ್ಲಿ ಏನಾಗಲ್ಲ ಅಂತೆಲ್ಲ ಅಂತ ಇದ್ರು. ಸೊ ಹಾಗಾಗಿ ಮಮ್ಮಿ ಪಪ್ಪಂಗೆ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಆಕ್ಚುಲಿ. haldi ಮತ್ತೆ mehandi ದಿನ ನನ್ಗೆ ಕರೆಕ್ಟ್ ನೆನಪಿದೆ. ಬಂದು ಅಂದ್ರೆ ಇನ್ನೊಂದು 1 hour 2 hour haldi ಅನ್ನುವಾಗ ಅವರು ಓಕೆ ಓಕೆ ಮಾಡೋಣವಾ ಖಂಡಿತ, ಅಂದ್ರೆ ಫಿಕ್ಸಾ ಪೋಸ್ಟ್ಪೋನ್ ಮಾಡ್ತಿಲ್ವಾ ಆ ಥರ ಕನ್ಫ್ಯೂಷನ್ ಎಲ್ಲಿದ್ರು. ಹಾಗಾಗಿ ಡೆಕೋರೇಷನ್ ಬಗ್ಗೆ ಎಲ್ಲ ಜಾಸ್ತಿ ಏನು ಫೋಕಸ್ ಮಾಡಿರ್ಲಿಲ್ಲ. ಇದು ನನ್ನ mehandi ಡ್ರೆಸ್. ಸೊ ಈ ತರ ನಾನು ರೆಡಿ ಆಗಿದ್ದೆ. ರೆಡಿನೂ ಅಷ್ಟೇ ರೋಸ್ ಬ್ಯೂಟಿ ಪಾರ್ಲರ್ ಟೀಮ್ ಅವ್ರ ಹತ್ರ ಹೇಳಿ ರೆಡಿ ಆಗಿರೋವಂಥದ್ದು. ಒಂದು ನಂಗೆ ಇವಾಗ್ಲೂ ನಂಗೇನು ಅನ್ಸ್ತಿರಲ್ಲ ಆಕ್ಚುಲಿ, ಕುತ್ತಿಗೆಗೆ ಮಮ್ಮಿ ಹೇಳ್ತಾ ಇರ್ತಾರೆ, ಒಂದೇನಾದ್ರು ನೆಕ್ಲೆಸ್ ಅಂತ ಅಲ್ಲ, ಒಂದ್ ಚೈನಾರು ನೀನ್ ಹಾಕೋಬೇಕಿತ್ತು ಹಂಗಂತ ಇದ್ರು. ಬಟ್ ನಾನು ಇದು trending actually, so full long ಅಂದ್ರೆ ಹೆವಿ ಇಯರಿಂಗ್ ಹಾಕೊಂಡು ಕುತ್ತಿಗೆ ಹಂಗೆ ಬಿಡ್ತಾರಲ್ಲ ಚೆನ್ನಾಗಿ ಕಾಣಿಸುತ್ತೆ ಅಂತ. ಬಟ್ ಈ ಡ್ರೆಸ್ಸಿಗೋ ಅಥವಾ ನಾನ್ ಸಿಕ್ಕಾಪಟ್ಟೆ ತೆಳ್ಳ ಇದ್ದೆ ಏನೋ ಗೊತ್ತಿಲ್ಲ, ಒಂದ್ ಸ್ವಲ್ಪ ಏನಾದ್ರು ಕುತ್ತಿಗೆಗೆ ಇರ್ಬೇಕಿತ್ತು ಅಂತ ಫೀಲ್ ಆಗತ್ತೆ ಅಂತ ಮಮ್ಮಿ ಹೇಳ್ತಾ ಇದ್ರು ಅದಾದ್ಮೇಲೆ. ಬಟ್ ನನಗೆ ಆಕ್ಚುಲಿ ಓವರ್ ಆಲ್ ಲುಕ್ ಚೆನ್ನಾಗಂತ ಅನ್ಸ್ತು, ನಿಮ್ಗೆ ಹೇಗಂತ ಅನ್ಸ್ತು? ಅಂಡ್ ತುಂಬಾ ಜನ ನಂಗೊಂದು ಲಾಸ್ಟ್, ತುಂಬಾ ಜನ ಅಲ್ಲ ಕೆಲವರು ಲಾಸ್ಟ್ ಒಂದು ಕಮೆಂಟ್ ಬಂದಿತ್ತು ನಂಗೆ, ಮುಂಚೆ ನೀವು ತುಂಬಾ ತೆಳ್ಳ ಇದ್ರಿ ಇವಾಗ ದಪ್ಪಾಗಿ ಚೆನ್ನಾಗಿದ್ದೀರಾ ಅಂತ. ಆ ಕಮೆಂಟ್ ನೋಡಿ ನಂಗೆ ಆಕ್ಚುಲಿ ಕನ್ಫ್ಯೂಸ್ ಆಗಿದೆ. ಯಾಕಂತಂದ್ರೆ ನಾನು ವೇಟ್ ರೆಡ್ಯೂಸ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ, ಅಂದ್ರೆ ಬ್ಯಾಕ್ ಟು ಆ ವೇಟ್, ಅಂದ್ರೆ ನಾನು ಮದ್ವೆಯಲ್ಲಿರೋ ವೇಟಿಗಂತೂ ಬರೋಕ್ಕಾಗಲ್ಲ, ಬಟ್ ಹತ್ತತ್ರ ಆ ವೇಟಿಗೆ ಬರೋಣ ಅಂತ ಅನ್ಕೊಂಡು ಪ್ಲಾನ್ ಮಾಡ್ತಾ ಇದ್ದೀನಿ. ನೀವೇನ್ ಏನಂತೀರಾ, ನನ್ ಸಣ್ಣ ಆದ್ರೆ ಚೆನ್ನಾಗಿ ಕಾಣಿಸಲ್ವಾ ಅಂತ ಕಮೆಂಟ್ ಮಾಡಿ. ಸೊ ಅದಾದ್ಮೇಲೆ ನಾನ್ ವೆಜ್ ಊಟ ಹೆವಿ ಆಗಿ ಬ್ಯಾಟಿಂಗ್ ಮಾಡಿದ್ವಿ. ನಮ್ಮ ಪಪ್ಪನ ಫ್ರೆಂಡೇ ಕ್ಯಾಟ್ರಿಂಗ್ ಅವ್ರದ್ದು. ಸೊ ಪಪ್ಪಂದೆ ಮೆನು ಎಲ್ಲ ಸೆಲೆಕ್ಷನ್ ಎಲ್ಲ ಪಪ್ಪಂದೆ. ಸೊ ಫುಡ್ ಅಂತೂ ಯಮ್ ಆಗಿತ್ತು ಆಯ್ತಾ. ನಮ್ಮನೆ ಯಾವುದೇ ಫಂಕ್ಷನ್ ಆದ್ರೂ ಫುಡ್ ಬಗ್ಗೆ ಯಾರು ಕಂಪ್ಲೇಂಟ್ಸೇ ಹೇಳಲ್ಲ, ಯಾಕಂತ ಅಂದ್ರೆ ಅಷ್ಟು best ಆಗಿರುತ್ತೆ. ಸೊ ಬಂದವರೆಲ್ಲರೂ ಹೇಳೋದು ಫುಡ್ ಅಂತೂ ಚೆನ್ನಾಗಿತ್ತು ಅಂತ. ಸೊ ಪಪ್ಪಂಗೆ ಆಕ್ಚುಲಿ ಮೇನ್ ಫೋಕಸ್ಸೇ ಅದು, ಫುಡ್ ಚೆನ್ನಾಗಿರ್ಬೇಕು ಅಂತಾನೆ ಅನ್ನೋದು ಪಪ್ಪ. ಸೊ ಫುಡ್ ಎಲ್ಲೂ ಚೆನ್ನಾಗಿತ್ತು. ನನ್ನ ತಂಗಿ ಆಕ್ಚುಲಿ ನಂಗೋಸ್ಕರ ವೇಟ್ ಮಾಡ್ತಾ ಇದ್ಲು. ನಾನು ಅವಳಿಗೆ ಹೇಳ್ತಾ ಇದ್ದೆ, ನೀನು ಹೋಗು ಊಟ ಮಾಡು ಅಂದ್ರೆ, ಇಲ್ಲ ನಿನ್ ಜೊತೆನೆ ಊಟ ಮಾಡ್ಬೇಕು ಅಂತ. ನನ್ನ ತಂಗಿ ಭೂಮಿಕಾ ಮತ್ತೆ ನನ್ನ ಕಸಿನ್ಸ್ ಎಲ್ಲರೂ ನಂಗೆ ವೇಟ್ ಮಾಡಿ ನಾವೆಲ್ಲ ಒಟ್ಟಿಗೆ ಊಟ ಮಾಡಿದ್ವಿ. ಇವಾಗ dance. ಸೊ ನನ್ಗೆ dance ಅಂತೂ ಸಿಕ್ಕಾಪಟ್ಟೆ ಇಷ್ಟೊಂದು ಲೈಫಲ್ಲೇ ಕುಣ್ದಿಲ್ಲ ಅನ್ಸುತ್ತೆ, ಅಷ್ಟು ಕುಣ್ದಿರೋದು, ನಾವು ಎಂಜಾಯ್ ಮಾಡಿರೋದು ಅಂತ ಹೇಳ್ಬೋದು. ನಾವೆಲ್ಲ ಕಸಿನ್ಸ್ ಎಲ್ಲ ಸೇರಿ dance ಎಲ್ಲ ಮಾಡ್ತಾ ಇದೀವಿ. ನಮ್ಮ ಪೇರೆಂಟ್ಸ್ ನೀವು ನೋಡ್ಬೋದು ಹಿಂದ್ಗಡೆ ಅವರೆಲ್ಲ ಒಳ್ಳೆ ವಾರ್ಷಿಕೋತ್ಸವ ಮಕ್ಳದ್ದು dance ಪರ್ಫಾರ್ಮೆನ್ಸ್ ನೋಡ್ದಂಗೆ ನೋಡ್ಕೊಂಡ್ ಕೂತಿದ್ದಾರೆ. ನಾವು ಎಷ್ಟು dance ಮಾಡಿ ನಮ್ಗೆ ಸುಸ್ತಾಗಿ ನಾವು ಕುತ್ಕೊಳ್ಳೋಕೆಲ್ಲ ಹೋಗ್ತಿದ್ವಿ ಆಯ್ತಾ. ರೆಸ್ಟ್ ಮಾಡಿ ಒಂದ್ ಸ್ವಲ್ಪ ನೀರ್ ಕುಡಿಯೋದು ಅದೆಲ್ಲ ಮಾಡುವಾಗ ಅವ್ರು ಹೇಳ್ತಾ ಇದ್ರು dance ಮಾಡಿ dance ಮಾಡಿ ಇನ್ನೂ dance ಮಾಡಿ ಅಂತ ಇದ್ರು. ಕುಂದು ಕುಂದು ಸಿಕ್ಕಾಪಟ್ಟೆ ಸುಸ್ತಂದ್ರೆ ಸುಸ್ತಾಗಿ ಹೋಯ್ತು ನಂಗೆಂತೂ, ಮತ್ತೆ ನನ್ನ ಕಸಿನ್ಸು ಅಷ್ಟೇ ಸುಸ್ತಾಗೋಯ್ತು. ನಾವೆಲ್ಲ ಕುತ್ಕೊಂಡ್ವಿ. ಸೊ ಇಲ್ಲಿ ಅಣ್ಣಂದ್ರು ಅವರೆಲ್ಲ dance ಮಾಡ್ತಾ ಇದ್ದಾರೆ. ಸೊ ನೋಡ್ಬೋದು ನನ್ನ ತಮ್ಮಂದ್ರು ಅಣ್ಣಂದ್ರು ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದಾರೆ. ಬಟ್ ಕೆಲವೊಂದ್ಸರಿ ಸಾಂಗ್ ಹೇಗಿರುತ್ತೆ ಅಂತ ಅಂದ್ರೆ ಕುತ್ಕೊಂಡು ಬಂದ್ಬಿಟ್ಟು ಪುನಃ dance ಮಾಡ್ಬೇಕು ಅಂತ ಅನ್ಸುತ್ತೆ, ಆ ತರ ಎಲ್ಲ ಸಾಂಗ್ಸ್ ಇತ್ತು. ಸೊ ಇವಾಗ್ಲೂ ಅಷ್ಟೇ ಯಾರಿಗೂ ಜೋಶ್ ಇರ್ಲಿಲ್ಲ. ಅದಾದ್ಮೇಲೆ ಎಲ್ಲರೂ ಎದ್ದು ಎದ್ದು ಬಂದು ಸಾಂಗಿಗೆ dance ಮಾಡಕ್ ಸ್ಟಾರ್ಟ್ ಮಾಡಿದ್ವಿ. ಅದಾದ್ಮೇಲೆ ಎಗೇನ್ ನಮ್ಮ ಎನರ್ಜಿ ಫುಲ್ ಲೋ ಆಯ್ತು. ಎಗೇನ್ ನಾವಿವಾಗ ಕೂರೋಣ ಅಂತ ಅನ್ಕೊಂಡ್ವಿ. ಅಷ್ಟ್ರೊಳಗೆ ನಮ್ಮ ಅಮ್ಮ ಆಂಟಿಯವರೆಲ್ಲ ಇಷ್ಟೇನಾ ಅಂತ ಅಂದ್ರು. ಹಾಗಾಗಿ ಅಣ್ಣ ಮತ್ತೆ ಇವಾಗ ನನ್ನ ತಂಗಿ ಪುನಃ ಅವ್ರನ್ನ ಎಂಟರ್ಟೈನ್ ಮಾಡಕ್ಕೆ dance ಪರ್ಫಾರ್ಮೆನ್ಸ್ ಮಾಡಿದ್ರು. ಅದಾದ್ಮೇಲೆ ಏನಾಯ್ತು ಗೊತ್ತಿಲ್ಲ, ಏ ನೀವೇನ್ dance ಮಾಡೋದು, ಸಾಂಗ್ ಹಾಕಿ ನಾವು ಹೇಳೋ ಸಾಂಗ್ ಹಾಕಿ ನಾವು dance ಮಾಡ್ತೀವಿ ಅಂತ ಹೇಳಿ ಅಮ್ಮ, ಅಮ್ಮನ್ ಕಸಿನ್ಸು ಎಲ್ಲರೂ dance ಮಾಡಿದ್ದಾರೆ. ತುಂಬಾ ಜನ ಆಂಟಿ ಅವರೆಲ್ಲ ಹೇಳ್ತಾ ಇದ್ರು ಅವ್ರ ಲೈಫಲ್ಲಿ ಯಾವತ್ತು dance ಮಾಡಿಲ್ಲ, ಬಟ್ ಫಸ್ಟ್ ಟೈಮ್ ನನ್ನ ಮದ್ವೆ ಟೈಮಲ್ಲಿ ಇವಾಗ ಖುಷಿ ಖುಷಿಯಿಂದ dance ಮಾಡಿರೋದು. ಸೊ ಎಲ್ಲರೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು. ಆಕ್ಚುಲಿ ಇದನ್ನ ನಾವು ಕ್ಯಾಪ್ಚರ್ ಮಾಡ್ಕೊಳಕ್ ಆಯ್ತು. ಅದಾದ್ರ ಮೇಲೆ ನನ್ನ ಅಂಕಲ್ಲು, ಚಿಕ್ಕಪ್ಪ ಎಲ್ಲರೂ dance ಮಾಡಿದ್ದಾರೆ. ಸೊ ಅದನ್ನ ಆಕ್ಚುಲಿ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ನನ್ನ ಚಿಕ್ಕಪ್ಪ ಮತ್ತೆ ಅಂಕಲ್ ಅವರು ಅಷ್ಟೇ ಲೈಫಲ್ಲಿ ಯಾವತ್ತೂ ಡ್ಯಾನ್ಸೇ ಮಾಡಿರ್ಲಿಲ್ಲ. ಬಟ್ ಅವರು ಅಷ್ಟೇ ಫುಲ್ ಎಂಜಾಯ್ ಮಾಡಿ ಅವರು dance ಮಾಡಿದ್ರು. ಅದನ್ನೆಲ್ಲ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಈ ಟೈಮಲ್ಲಿ ಆಕ್ಚುಲಿ ನಮ್ಗೆ ಎನರ್ಜಿನೇ ಇರ್ಲಿಲ್ಲ. ಬಟ್ ಅಮ್ಮ ಅವರೆಲ್ಲ dance ಮಾಡೋದೆಲ್ಲ ನೋಡಿ ನಮಗೂ ಅಷ್ಟೇ ಫುಲ್ ಎನರ್ಜಿ ಬಂದು ನಾವು ಅಷ್ಟೇ ಫುಲ್ dance ಮಾಡಕ್ ಸ್ಟಾರ್ಟ್ ಮಾಡಿದ್ವಿ.
ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ.
ಫೋಟೋಗ್ರಾಫರ್ ನಮ್ಮ ಲಕ್ಷ್ಮಿನ ಕ್ಯಾಪ್ಚರ್ ಮಾಡಿದ್ದಾರೆ. ನಿಮಗೆ ಇವ್ರ ಬಗ್ಗೆ ನಾನು ಹೇಳಿದ್ದೀನಿ, ನನ್ನ vlog ಎಲ್ಲ ಯಾರು ಡೈಲಿ ಫಾಲೋ ಮಾಡ್ತಾರೆ ಅವ್ರಿಗೊಂದು ಸ್ವಲ್ಪ ಐಡಿಯಾ ಇರುತ್ತೆ ಏನು ಅಂತ ಹೇಳ್ತೀನಿ ನಾನು, ಅವಾಗ ನಿಮ್ಗೆ ನೆನಪಾಗ್ಬೋದು. ಸೊ ನಾನು ಪ್ರೆಗ್ನೆಂಟ್ ಇದ್ದೆ ಅಲ್ಲ, ನಂದು ಡೆಲಿವರಿ ಡೇಟು ಮೇಯಲ್ಲಿತ್ತು. ಸೊ ಲಕ್ಷ್ಮಿ ಮತ್ತು ಗೌರಿ ಅಂತ ಎರಡು ದನಗಳಿದೆ ನಮ್ಮ ಮನೆಯಲ್ಲಿ. ಅವರಿಬ್ರದ್ದು ಆ್ಯಕ್ಚುಲಿ ಜನವರಿ ಫೆಬ್ರವರಿಯಲ್ಲಿತ್ತು. ಅವರಿಬ್ಬರಿಗೂ ಗಂಡು ಕರು ಆಯಿತು. ಹಾಗಾಗಿ ನನಗೆ ಹೆಣ್ಪಾಪು ಆಗತ್ತೆ ಅಂತ ಎಲ್ಲ ಹೇಳ್ತಾ ಇದ್ರು. ಅದೊಂದು ನಂಬಿಕೆ ಆಯ್ತಾ, ನಮ್ಮ ಸೈಡೆಲ್ಲ ಅದು ಹಂಗೆ ಹೇಳ್ತಾರೆ, ಹೊಟ್ಟೆಲಿ ಏನಾದರೂ ಗಂಡು ಪಾಪು ಆದರೆ ಮನೆಯಲ್ಲಿ ಆ್ಯಕ್ಚುಲಿ ಉಲ್ಟಾ ಆಗುತ್ತೆ ಅಂತ. ಆಮೇಲೆಲ್ಲ ಹಾಕಿ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇತ್ತು ಮನೆ. ಮಧ್ಯೆ ವಾತಾವರಣ ಅಂತಾರಲ್ಲ, ಅದು ಬಂದಿತ್ತು. ನಾನು ಅಜ್ಜ ಹಿಂಗೆ ಕುತ್ಕೊಂಡು ಮಾತಾಡ್ತಾ ಇದ್ವಿ. ಅಜ್ಜ ಹೊರಗೆ ಕೂತಿದ್ರು ರೆಡಿಯಾಗಿ, ಹಾಗಾಗಿ ನಾನು ಬಂದು ಹೊರಗೆ ಕೂತಿದ್ದೆ. ನಾನು ಬೇಗ ಅಂದರೆ ಬೇಗನೆ ರೆಡಿಯಾಗಿದ್ದೀನಿ. ಯಾಕಂತ ಅಂದರೆ ನನ್ನ ಮುಹೂರ್ತದ ಸೀರೆ ಇದೆ ಅಲ್ಲ, ಅದು ಸಿಕ್ಕಾಪಟ್ಟೆ ಸ್ಪೆಷಲ್ ನನಗೆ. ಆ್ಯಂಡ್ ನಮ್ಮ ಅತ್ತೆಗೂ ಅಷ್ಟೇ ಇಷ್ಟ ಆಗಿರೋ ಸೀರೆ ಇದು. ಅವ್ರು ನನಗೆ ಹೇಳ್ತಾ ಇದ್ರು ಗ್ರೀನ್ ಕಲರಲ್ಲಿ ತಗೋ ಅಂತ. ನನ್ನ ಅತ್ತೆ ಫೇವ್ರೆಟ್ ಗ್ರೀನ್, ಹಾಗೆ ಅಜ್ಜಿದು ಗ್ರೀನ್ ಆ್ಯಕ್ಚುಲಿ ಫೇವ್ರೇಟ್. ಹಾಗಾಗಿ ನಾನು ಡಾರ್ಕ್ ಗ್ರೀನ್ ತಗೊಂಡಿಲ್ಲ, ಯಾಕಂತಂದರೆ ಅಜ್ಜಿ actually dark green sari wear ಮಾಡ್ತಿದ್ರು. ಹಾಗಾಗಿ ನಾನು ಬೇರೆ ಕಲರ್ ಗ್ರೀನಲ್ಲಿ ತಗೋ ಅಂತ ಮಮ್ಮಿ ಹೇಳಿದ್ರು. ಹಾಗಾಗಿ ಈ ಗ್ರೀನ್ ಕಲರ್ ನಾವು ಚೂಸ್ ಮಾಡಿದ್ವಿ. ಆ್ಯಂಡ್ ನನಗೆ ಇನ್ನೊಂದೇನು ಇಷ್ಟ ಅಂತಂದರೆ ನನಗೆ ಪಿಂಕ್ ಇಷ್ಟ. ಸೊ ಎರಡು ಆ್ಯಕ್ಚುಲಿ ಕಂಬೈನ್ ಆಗಿ ಬಂದಿದೆ ಅಲ್ಲ, ಹಾಗಾಗಿ ತುಂಬಾ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದೆ ಆ ದಿನ. ತುಂಬ ಜನ ಹೇಳ್ತಾ ಇದ್ರು ಚೆನ್ನಾಗಿ ಕಾಣಿಸ್ತಿದ್ಯಾ ನೀನು ಅಂತ. ತುಂಬ ಜನ ಆ್ಯಕ್ಚುಲಿ ಮದುವೆ ದಿನನೇ ಮುಹೂರ್ತ ಇರ್ತಾರೆ ನಮ್ಮ ಸೈಡಲ್ಲಿ. ಬಟ್ ನಾನು ಹೇಳೋದೇನು ಅಂತಂದರೆ ಮದುವೆ ದಿನ ಇಡಬೇಡಿ, ತುಂಬ ಗಡಿಬಿಡಿ ಎಲ್ಲ ಆಗತ್ತೆ. ಹಾಗಾಗಿ ಮುಂಚೆನೇ ನೀವು ಇಟ್ಕೊಂಡ್ರೆ ಈ ಮುಹೂರ್ತದ ಸಾರಿಯಲ್ಲೂ ನೀವು ತುಂಬ ಫೋಟೋಸ್ ಎಲ್ಲ ತಗೋಬೋದು, ಹಾಗೆ ಎಂಜಾಯ್ ಮಾಡ್ಬೋದು. ಅಂದರೆ ಗಡಿಬಿಡಿ ಗಡಿಬಿಡಿ ಅಂತ ಆಗಲ್ಲ, ಎರಡು ಸಾರಿ ಚೇಂಜ್ ಮಾಡಬೇಕಾಗತ್ತಲ್ಲ. ಹಾಗಾಗಿ ಮತ್ತೆ ನಮಗೂ ಅಷ್ಟೇ ಟಯರ್ಡ್ ಅಂತ ಆಗಲ್ಲ. ಈಗ ಮುಹೂರ್ತಕ್ಕೆ ನಾನು ರೆಡಿ ಆಗಬೇಕು ಅಂತಂದ್ರೆ ಬೇಗ ಹೇಳ್ಬೇಕಿತ್ತು ಮದುವೆ ದಿನ. ಇದು ಹಂಗಲ್ಲ, ಮದುವೆಗೆ ಒಂದು ಸ್ವಲ್ಪ ಲೇಟಾಗಿ ಹೇಳ್ಬೋದು, ಬಟ್ ಆ ಥರ ಆಗಲ್ಲ. ನಾನು ನೆಕ್ಸ್ಟ್ ಡೇ ಮದುವೆ ಅಲ್ಲ, ಫುಲ್ ಎಕ್ಸೈಟ್ಮೆಂಟ್ ಇತ್ತು, ಎಷ್ಟು ಬೇಗ ಬೆಳಗ್ಗೆ ಆಗುತ್ತೋ, ಎಷ್ಟು ಬೇಗ ರೆಡಿ ಆಗ್ತೀನೋ, ಆ ಥರ ಎಲ್ಲ ಇರುತ್ತೆ. ಬಟ್ ಅದೇ ಪುನಃ ಮುಹೂರ್ತದ ಸಾರಿ ಉಟ್ಟು ಪುನಃ ಶಾಸ್ತ್ರ ಎಲ್ಲ ಮಾಡಿ ಆ ಥರ ಎಲ್ಲ ಟಯರ್ಡ್ ಏನಾಗಲ್ಲ. ಮತ್ತೆ ನಮಗೆ ಭಟ್ರು ಏನಂತ ಅಂದಿದ್ರು ಅಂತಂದ್ರೆ, ನಾವು ಯೂಶುವಲ್ ಆಗಿ ಏನು ಅಂತ ಅಂದ್ರೆ ಅದೇ ದಿನ ಮುಹೂರ್ತ ಮಾಡಿ ತುಳಸಿ ಕಟ್ಟೆಗೆ ಸುತ್ತ ಹಾಕಿ ಅಲ್ಲಿ ಅಂದ್ರೆ ಹಿಂದೆ ನೋಡದೆ ಆ್ಯಕ್ಚುಲಿ ಹೋಗ್ಬೇಕು ಮನೆಯಿಂದ. ಬಟ್ ನಾನು ಆ ದಿನ ತುಳಸಿ ಕಟ್ಟೆಗೆ ಕೈ ಮುಗ್ದಿದ್ದೀನಿ, ಬಟ್ ನಾನು ಸುತ್ತಿರ್ಗಿಲ್ಲ. ಯಾಕಂತಂದ್ರೆ ನೆಕ್ಸ್ಟ್ ಡೇ ನಾನೀಗ ಮದುವೆಗೆ ಹೋಗಿ ರೆಡಿ ಆಗಕ್ಕೆ ಹೋಗ್ತೀನಲ್ಲ, ಅವಾಗ ನನಗೆ ಭಟ್ರು ಹೇಳಿದ್ರು ಸುತ್ತಿರ್ಗಿ ನೀನು ಹೋಗು, ಹಿಂದೆ ನೋಡ್ಬೇಡ ಅಂತ ಅಂದಿದ್ರು. ಸೊ ಹಾಗಾಗಿ ನಾನು ಇವತ್ತು ಜಸ್ಟ್ ತುಳಸಿ ಕಟ್ಟೆಗೆ ಕೈ ಮುಗ್ದೆ ಅಷ್ಟೇ. ನಮ್ದು ಇನ್ನೊಂದು ಬ್ಯಾಕಪ್ ಪ್ಲಾನ್ ಕೂಡ ಇತ್ತು. ಏನು ಅಂತ ಅಂದ್ರೆ ಮುಹೂರ್ತ ದಿನ ಇವಾಗ ತುಳಸಿ ಕಟ್ಟೆ ಸುತ್ತ ಹಾಕಿ ಅಂದ್ರೆ ಮನೇಲಿ ಆಕ್ಚುಲಿ ಇರಬಾರ್ದು ಅಂತಾರೆ ಸುತ್ತ ಹಾಕಿ, ಆಕ್ಚುಲಿ ಡೈರೆಕ್ಟ್ ಆಗಿ ಹಾಲಿಗೆ ಹೋಗುವಂಥದ್ದು. ಬಟ್ ಮನೇಲೆಲ್ಲ ಏನ್ ಪ್ಲಾನ್ ಮಾಡಿದ್ವಿ ಅಂತ ಅಂದ್ರೆ ಭಟ್ರಿಗೆ ಹತ್ರ ಕೇಳಕ್ಕಿಂತ ಮುಂಚೆ ರೂಮಲ್ಲಿ ಏನಾದ್ರು ಇರೋಣ ಅಂತ ಅನ್ಕೊಂತಾ ಇದ್ವಿ. ನಾವು ಆಲ್ರೆಡಿ ಹೇಗಿದ್ರು ರೂಮ್ಸ್ ಎಲ್ಲ ಬುಕ್ ಮಾಡಿದ್ವಿ, ಫ್ರೆಂಡ್ಸು ಮತ್ತೆ ಫ್ಯಾಮಿಲಿ ಅವರಿಗೆಲ್ಲ ಬರ್ತಾರೆ ಅಂತ. ಬಟ್ ಆ ರೂಮ್ಸ್ ಎಲ್ಲ ಇವಾಗ ಕ್ಯಾನ್ಸಲ್ ಆಗಿ ಕೆಲವುದೆಲ್ಲ ಹೋಲ್ಡಲ್ಲಿ ಇಟ್ಕೊಂಡಿದ್ವಿ. ಹಾಗಾಗಿ ರೂಮ್ಸ್ ಇದೇನು ಟೆನ್ಷನ್ ಇರಲಿಲ್ಲ, ಆ ಥರ ಮಾಡೋಣ ಅಂತ ಅನ್ಕೊಂಡ್ವಿ. ಬಟ್ ಭಟ್ರು ಹೇಳಿದ್ರು ಆ ಥರ ಏನು ಮಾಡೋದು ಬೇಡ, ಮನೆಯಲ್ಲೇ ಅವಳು ಇರಲಿ, ಬಟ್ ತುಳಸಿ ಕಟ್ಟೆ ಸುತ್ತ ಹಾಕೋದ್ ಬೇಡ ಅಂತ ಹೇಳಿದ್ರು. ಮುಹೂರ್ತದ ದಿನನೇ ಕಾಲುಂಗುರ ಹಾಕ್ತಾರೆ. ಸೊ ಮಮ್ಮಿ ಅಣ್ಣ ಇದಾರಲ್ಲ, ನಂಗೆ ಮಮ್ಮ ಹಾಕ್ತಾರೆ. ಮಮ್ಮ ಮತ್ತೆ ಮಾಮಿ ನಂಗೆ ಕಾಲುಂಗುರ ಹಾಕಿ ಕಾಲ್ಚೆನೆಲ್ಲ ಹಾಕಿದ್ರು.
ಮುಹೂರ್ತದ ಸ್ಯಾರಿಯಲ್ಲಿ ಫೋಟೋಸ್ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ ಆಯಿತಾ. ಆಲ್ಬಮ್ ಎಲ್ಲ ನೋಡ್ತಾ ಇದ್ರೆ ಇನ್ನೊಂದ್ಸರಿ ನೋಡ್ತಾ ಇರಬೇಕು ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಬಂದಿತ್ತು. ನಂಗೆ ಮುಹೂರ್ತದ ಸ್ಯಾರಿ ಎಷ್ಟು ಇಷ್ಟ ಅಂತ ಅಂದರೆ, ನಾನು ಅದನ್ನು ನನ್ನ ಸೀಮಂತ ಮೆಟರ್ನಿಟಿ ಶೂಟ್ ಇರುತ್ತಲ್ಲ ಅದಕ್ಕೂ ಕೂಡ ವೇರ್ ಮಾಡಿದ್ದೆ. ಅವಾಗಲೂ ಅಷ್ಟೇ ಒಂದು ಸ್ವಲ್ಪ ಡಿಫ್ರೆಂಟ್ ಲುಕ್ಕೇ ಬಂತು ಅಂತಲೇ ಹೇಳ್ಬೋದು. ಬ್ಲೌಸ್ ಹಾಕ್ತಿರ್ಲಿಲ್ಲ, ಹಾಗಾಗಿ ರೆಡಿ ಬ್ಲೌಸ್ ತೊಗೊಂಡು ಮ್ಯಾಚ್ ಮಾಡಿದ್ದೆ. ಬಟ್ ತುಂಬಾ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ನನ್ನ ಹತ್ರ ಯಾವ ಸ್ಯಾರೀಸ್ ಇದೆ, ಹಾಗೆ ಎಲ್ಲೆಲ್ಲ ನಾನು ಶಾಪ್ ಮಾಡಿರೋದು, ನನ್ನ wedding ಸ್ಯಾರೀಸ್ ನ ಎಲ್ಲಿ ಶಾಪ್ ಮಾಡಿರೋದು, ಅದ್ರದ್ದೆಲ್ಲ ಆಲ್ರೆಡಿ ನಾನು ಒಂದು ವಿಡಿಯೋನ ಹಾಕಿದ್ದೆ, ತುಂಬಾ ಹಿಂದೆನೆ ಹಾಕಿರೋವಂಥದ್ದು. ಆ ವಿಡಿಯೋನ ನೋಡಿ ನಿಮ್ಗೆ ಹೆಲ್ಪ್ ಆಗುತ್ತೆ. ಏನಾದ್ರು ಸ್ಯಾರಿ ಶಾಪಿಂಗ್ ನೀವು ಮಾಡ್ಬೇಕು ಅಂತ ಇದ್ರೆ ಆ ವಿಡಿಯೋನ ಖಂಡಿತವಾಗ್ಲೂ ನೋಡಿ, ಅದ್ ನಿಮ್ಗೆ ತುಂಬಾನೇ ತುಂಬಾನೇ ಹೆಲ್ಪ್ ಆಗತ್ತೆ. ಇವಾಗ ದಡ್ಡ ಮತ್ತೆ ತಾತ ಬಂದ್ರು. ನೀವು ನೋಡ್ಬೋದು ದಡ್ಡನ್ ಸಾರಿ ಈ ಗ್ರೀನ್. ಆಕ್ಚುಲಿ ನಾನು ಈ ಗ್ರೀನ್ ನ ನನ್ನ ಮುಹೂರ್ತಕ್ಕೆ ತಗೋಣ ಅಂತ ಅನ್ಕೊಂಡೆ, ಬಟ್ ದಡ್ಡಂಗ್ ತುಂಬಾನೇ ತುಂಬಾನೇ ಗ್ರೀನ್ ಕಲರ್ ಇಷ್ಟ. ಸೊ ದಡ್ಡಂಗೆ ಗ್ರೀನ್ ಕಲರ್ ಆಕ್ಚುಲಿ ನಾವು ಸೆಲೆಕ್ಟ್ ಮಾಡಿದ್ವಿ ಅಲ್ಲ, ಹಾಗಾಗಿ ನಾನು ಒಂದ್ ಸ್ವಲ್ಪ ಲೈಟ್ ಅಲ್ಲಿ ಹೋಗೋಣ ಅಂತ ಅನ್ಕೊಂಡೆ.
ಕೋಳಿ ಕಟ್ಟುತ್ತ ಇಷ್ಟೇ ಚಿನ್ನಮ್ಮನಿಗೆ ಚಿನ್ನದಾರತಿಯ ಬೆಳಗು.
ಶೋಭಾನಿಗೆ ಶೋಭಾನಿಗೆ ಇಲ್ಲ.
ಮುತ್ತಿನ ಓಲೆಯ ಹಾರ ಪದಕವನೀಟವಳು ಮುತ್ತಿನ ಮೂಗುತಿ ಮುಲ್ಲೆಯಲ್ಲಿ ಧರಿಸಿದವಳು. ಮುತ್ತೈದೆಯರೆಲ್ಲರೂ ಉತ್ತಮದ ಸೀತೆಗೆ ಮುತ್ತಿನಾರತಿಯ ಬೆಳಗು. ಕೈಯಲ್ಲಿ ಕೊಳಲು ಪೂಸಿದ ಶ್ರೀಗಂಧ ಪರಿಮಳ ಘಮ ಘಮ, ಪೂಸಿದ ಶ್ರೀಗಂಧ ಪರಿಮಳ ಘಮ ಘಮ.
ಹೇಳಿ ಕೈ ಶೋಭಾನಿ ಅಂತ ಕೆಳಗೆ.
ಅಜ್ಜಿ ಆಕ್ಚುಲಿ ತುಂಬಾನೇ ತುಂಬಾನೇ ಚೆನ್ನಾಗಿ ಹಾಡ್ತಾರೆ, ಬಟ್ ಅವರಿಗೆ ಗಂಟ್ಲ ಆಪರೇಷನ್ ಆದ್ರ ಮೇಲಿಂದ ಅವರಿಗೆ ಅಷ್ಟೊಂದು ಹಾಡಕ್ ಆಗಲ್ಲ. ಯಾಕಂತಂದ್ರೆ ಧ್ವನಿ ಕಟ್ಟುತ್ತೆ, ಹಾಗಾಗಿ ಅವಳಿಗೆ ಹೈ ವಾಯ್ಸ್ ಅಲ್ಲೆಲ್ಲ ಹಾಡಕ್ ಆಗಲ್ಲ, ಒಂದ್ ಸ್ವಲ್ಪ ಲೋ ಆಗಿ ಹಾಡ್ಬೇಕಾಗತ್ತೆ. ಅಜ್ಜಿ ಅದೇ ಹೇಳ್ತಾ ಇದ್ರು ಫಸ್ಟ್ಗೆ ನಾನು ಹಾಡಲ್ಲ ಅಂತ. ನಾನು ಹೇಳ್ತಿದ್ದೆ ಎಲ್ಲರ ಮದ್ವೆಗೆ ನೀನೇ ಹಾಡ್ತೀಯ, ನನ್ ಮದ್ವೆಗೆ ಹಾಡಲ್ವಾ ಅಂತ. ಅದಾದ್ಮೇಲೆ ಅಜ್ಜಿ ಹಾಡ್ತೀನಿ ಅಂತ ಹೇಳಿ ಹಾಡಿರೋ ಅಂತದ್ದು. ಬಟ್ ಅಜ್ಜಿ ತುಂಬಾನೇ ತುಂಬಾನೇ ಚೆನ್ನಾಗಿ ಹಾಡ್ತಾರೆ ಆಕ್ಚುಲಿ. ಬಟ್ ಅದೇ ಜಾಸ್ತಿ ಧ್ವನಿಯಲ್ಲಿ ಹಾಡಕ್ ಆಗಲ್ಲ, ಯಾಕಂತ ಅಂದ್ರೆ ಗಂಟ್ಲು ಕಟ್ ಕಟ್ ಬರುತ್ತಲ್ಲ, ಹಾಗಾಗಿ ಲೋ ವಾಯ್ಸ್ ಅಲ್ಲೇ ಹಾಡ್ಬೇಕಾಗತ್ತೆ ಅಜ್ಜಿಗೆ. ಮುಹೂರ್ತ ದಿನನೂ ಅಷ್ಟೇ ಮನೆಗ್ ಬಂದವರಿಗೆಲ್ಲ ಊಟದ ಅರೇಂಜ್ಮೆಂಟ್ ಮಾಡೋಣ ಅಂತ ಅನ್ಕೊಂಡ್ವಿ ಮನೆಯವರೆಲ್ಲ ಸೇರಿ. ಫುಡ್ಡು ಅಷ್ಟೇ ಪಪ್ಪನೇ ಸೆಲೆಕ್ಟ್ ಮಾಡಿರೋದು. mehandi ಮತ್ತೆ ಮುಹೂರ್ತದ್ದು ಒಂದ್ ಸ್ವಲ್ಪ ಡಿಫ್ರೆಂಟ್ ಮಾಡಿದ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಅಂದ್ರೆ ನಮ್ಮ wedding ಡೇ May 9th, ಆ ದಿನದ್ದು ಯಾವ ತರ ಇತ್ತು ಅಂತ ನಿಮ್ಗೆ ನಾನು ಇವಾಗ ತೋರಿಸ್ತೀನಿ. ಸೊ ನಾವೇನ್ ಮಾಡಿದ್ವಿ ಅಂತಂದ್ರೆ ನಮ್ಮ ಮನೆಯಲ್ಲಿ ಪ್ರೀ wedding ರಿಚುವಲ್ಸ್ ಎಲ್ಲದೂ ಕಂಪ್ಲೀಟ್ ಮುಂಚೆನೆ ಮಾಡ್ಕೊಂಡಿದ್ವಿ, haldi mehandi ಅಥವಾ ಮುಹೂರ್ತ ಆಗ್ಲಿ. ಬಟ್ ಪ್ರಮತ್ ಅವರು haldi ಮತ್ತೆ mehandi function ಮುಗಿಸಿದ್ದಾರೆ, ಆದ್ರೆ ಮುಹೂರ್ತ ಮದ್ವೆ ದಿನಾನೇ ಇಟ್ಕೊಂಡಿದ್ರು. ಸೊ ಇವಾಗ ಮುಹೂರ್ತ ಫಂಕ್ಷನ್ ನಡೀತಾ ಇದೆ.
ರಾಣಿಯ ಗಣಕ್ಕೆ ಮಣಿದು ಏಕದಂತನ ಪಾದವನೆನೆದು ಚೀಪಮತನ ಮದುವೆ ದಿಬಣಿಗರು ನಾವೆಲ್ಲರೂ ಹೊರಟೆವು ಶೋಭಾನಿ.
ಅಮ್ಮ ಈ ಕಡೆ ಅವರು. ಅಮ್ಮ. ಅಮ್ಮ ಕಾಸು ಇಟ್ಕೊ ಇಲ್ಲಿ. ಹಾ, ಹಾಗೆ ಹಾಗೆ ಇಟ್ಕೊ.
ಕಣ್ಣಕ ಜಡ ಮಿಂಚಿಡುವ ಬಲೆಯರು ಸಣ್ಣ ಮಲ್ಲಿಗೆ ಜಲಿ ಶೋಭನಗಿಯರು ಬನ್ನಿರೆನ್ನುತ್ತ ಎಲ್ಲರೂ ಕೂಡಿ ಸಂಭ್ರಮದಿಂದ ನಾವೆಲ್ಲರೂ ಹೊರಟೆವು.
ಪ್ರಮತ್ ಅವರು ಮುಹೂರ್ತ ಫಂಕ್ಷನ್ ಎಲ್ಲ ಮುಗಿಸಿ ಇವಾಗ ಹಾಲ್ ಕಡೆ ಹೊರಟ್ರು. I hope ನಿಮ್ಗೆಲ್ಲರಿಗೂ ಇವತ್ತಿನ vlog ಇಷ್ಟ ಆಗಿರುತ್ತೆ ಅಂತ. ಇವತ್ತಿನ vlog ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. wedding ಸೀರೀಸ್ ಇದು ಲಾಸ್ಟ್ wedding ವಿಡಿಯೋ ಒಂದು ಪೆಂಡಿಂಗ್ ಇದೆ, ಅದು ಇದೇ ವೀಕಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಸೊ wedding ಸೀರೀಸ್ ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ vlog ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching.